ನಮ್ಮ ಪ್ರತಿನಿಧಿಗಳು ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಒಂದು ಕಡೆ ಸ್ವಾಮಿ ಇದ್ದಾರೆ, ಮತ್ತೊಂದು ಕಡೆ ಶಿವಕುಮಾರ್ ಇದ್ದಾರೆ, ಮಂಗಳೂರಿನಿಂದ ಆದಿತ್ಯ ಹಾಗೂ ಬೆಂಗಳೂರಿನಿಂದ ಸಂತೋಷ್ ಪಟೇಲ್ ಇದ್ದಾರೆ. ಒಂದೊಂದೇ ಸುದ್ದಿಯತ್ತ ಗಮನ ಹರಿಸ್ತಾ ಹೋಗೋಣ. ಮೊದಲ ಸುದ್ದಿ dharmastala. ಧರ್ಮಸ್ಥಳದಲ್ಲಿ ಬುರುಡೆ ರಹಸ್ಯದ ಬೆನ್ನು ಬಿದ್ದಿದೆ SIT. ಶವವನ್ನ ಹೂತಿಟ್ಟ ಜಾಗದಲ್ಲಿ ಮಣ್ಣು ಅಗಿಲಿಕ್ಕೆ ಆರಂಭ ಮಾಡಿದ್ದಾರೆ. JCB entry ಆಗಿದೆ. ಯಾಕೆಂತ ಹೇಳಿದ್ರೆ ಅಲ್ಲಿ ಮಳೆ ಸುರಿತಾ ಇದೆ, ಮಳೆಯ ಮಧ್ಯೆ ಉತ್ಖನನದ ಕಾರ್ಯ ನಡೀತಾ ಇದೆ. ಆ ಮಳೆಯ ಮಧ್ಯೆಯೂ ಕೂಡ ನೀಟಾಗಿ ಆಗಬೇಕು ಅಂತ ಹೇಳಿದ್ರೆ ಅದು ಮನುಷ್ಯರಿಂದ ಅಗಿಲಿಕ್ಕೆ ಸಾಧ್ಯವಾಗದ ಸ್ಥಿತಿ ಇದೆ. ಸೊ ಈ ಕಾರಣದಿಂದ JCB entry ಆಗಿದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ನಡೀತಾ ಇದೆ ಕಾರ್ಯಾಚರಣೆ. ದೂರುದಾರ ತೋರಿಸಿದಂತಹ ಎಲ್ಲ ಜಾಗಗಳಿಗೆ ತೆರಳಿ ಮಣ್ಣು ಅಗೆಯುವಂಥ ಕಾರ್ಯ ನಡೀತಾ ಇದೆ. ಬಿಟ್ಟು ಬಿಡದೆ ಮಳೆ ಸುರಿತಾ ಇದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಧರ್ಮಸ್ಥಳದಲ್ಲೂ ಕೂಡ ಮಳೆ ಸುರಿತಾ ಇದೆ. ಮಳೆಯ ಮಧ್ಯೆ ಕಾವೇರುವಂಥ, ಬೆವರು ಸುರಿಸುವಂಥ ಕಾರ್ಯಾಚರಣೆ ಇದು. ಮಳೆಯ ನಡುವೆಯೂ ಕೂಡ ಗುಂಡಿ ಅಗೆಯುವ ಕೆಲಸ ನಡೀತಾ ಇದೆ. ಫೋರೆನ್ಸಿಕ್ ತಂಡದ ಜೊತೆಗೆ DIG Anucheth ಚರ್ಚೆ ಮಾಡ್ತಾ ಇದ್ದಾರೆ. ಮಾರ್ಚ್ 1ರ ಅಕ್ಕಪಕ್ಕದ ಜಾಗದಲ್ಲಿಯೂ ಕೂಡ ಹುಡುಕಾಟ ಮಾಡಬೇಕು. 4 ಅಡಿ ತೆಗೆದರೂ ಕೂಡ ಅಸ್ಥಿಪಂಜರದ ಯಾವುದೇ ರೀತಿಯ ಸುಳಿವಿಲ್ಲ. ಮತ್ತಷ್ಟು ಆಳ ಅಗಿಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ ಅನುಚೇತ್. ಕ್ಷಣ ಕ್ಷಣಕ್ಕೂ ಕೂಡ ಕುತೂಹಲವನ್ನ ಹೆಚ್ಚಿಸ್ತಾ ಇದೆ ಈ ಬುರುಡೆ ರಹಸ್ಯ. ನೋಡಿ, ಒಬ್ಬ ಅನಾಮಿಕ ಬರ್ತಾನೆ, ಅನ್ಯಾಯ ಆಗಿದೆ, ನೇತ್ರಾವತಿಯ ಅಕ್ಕಪಕ್ಕದ ಕಾಡುಗಳಲ್ಲಿ ಅನೇಕ ಶವಗಳನ್ನು ಹೂತಿಟ್ಟಿದ್ದೇವೆ, ನಾನೂ ಕೂಡ ಅದರಲ್ಲಿ ಭಾಗಿದಾರ, ಆ ಶವಗಳನ್ನು ಹೊರತೆಗೆದ್ರೆ ನ್ಯಾಯ ಸಿಗುತ್ತೆ, ಅನೇಕ ಶವಗಳನ್ನು ಹೀಗೆ ಹೂತಿಡಲಾಗಿದೆ, ಸಾವಿರಾರು ಬುರುಡೆಗಳಿದ್ದಾವೆ, ನೂರಾರು ಶವಗಳಿದ್ದಾವೆ ಅಂತ ಆತ ನೀಡಿದಂಥ ಹೇಳಿಕೆಯ ಆಧಾರದ ಮೇಲೆ ತನಿಖೆಯನ್ನು ಮಾಡಲಿಕ್ಕೆ ರಾಜ್ಯ ಸರ್ಕಾರ SITಯನ್ನು ರಚನೆ ಮಾಡಿದೆ. ಈ SIT ತಂಡ 3 ದಿನಗಳಿಂದಲೂ ಕೂಡ ಇವತ್ತು ನಾಲ್ಕನೇ ದಿನ ನಿರಂತರವಾದ ತನಿಖೆಯ ನಂತರದಲ್ಲಿ ಆತ ತೋರಿಸಿದಂಥ ಜಾಗಗಳಿಗೆ ತೆರಳಿ ಎಲ್ಲೆಲ್ಲಿ ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಹೇಳಲಾಗ್ತಾ ಇದೆಯೋ ಆ ಜಾಗವನ್ನು ಮಾರ್ಕ್ ಮಾಡಲಾಗಿತ್ತು ನಿನ್ನೆಯಷ್ಟೇ. ಇವತ್ತು ಮಾರ್ಕ್ ಮಾಡಲಾಗಿರುವಂಥ ಜಾಗಗಳಲ್ಲಿ ಅಗೆಯುವಂಥ ಪ್ರಯತ್ನ ನಡೀತಾ ಇದೆ. ಅಗಿದ್ರೂ ಕೂಡ ಮೊದಲು ನೋಡಿ, ಶವವನ್ನ ಎಷ್ಟು ಅಡಿ ಆಳಕ್ಕೆ ಅಗಿಬೇಕು, ಹೂತಾಕ್ಬೇಕು ಅಂತ ಹೇಳಿದ್ರೆ ಕನಿಷ್ಠ 4 ಅಡಿ ಆದರೂ ಬೇಕು ಅಂತ.
ಆದರೆ ಪದ್ಧತಿಯ ಪ್ರಕಾರ ಶವವನ್ನು ಹೂತಾಕಬೇಕು ಅಂದ್ರೆ 6-7 ಅಡಿ ಆಳಕ್ಕೆ ಅಗೀತಾರೆ. ಅವರವರ ಸಂಪ್ರದಾಯದಂತೆ ವಿಧಿವಿಧಾನವನ್ನು ನೆರವೇರಿಸ್ತಾರೆ, ಪೂಜೆ ಸಲ್ಲಿಸ್ತಾರೆ. ಶವಗಳಿಗೂ ಕೂಡ ಒಂದು ಸಂಸ್ಕಾರವನ್ನು ಮಾಡಬೇಕಾಗತ್ತೆ, ಅದು ಅಂತಿಮ ಸಂಸ್ಕಾರ ಅಂತ ಅನಿಸಿಕೊಳ್ಳುತ್ತೆ. ಆದರೆ ಈ ಎಲ್ಲವೂ ಕೂಡ ಈ ಶವಗಳನ್ನು ಹೂತು ಹಾಕಲಾಗಿದೆಯಲ್ಲ, ಭಯದಲ್ಲಿ, ಅವಸರದಲ್ಲಿ, ಹೇಗಾದರೂ ಪ್ರಕರಣವನ್ನು ಮುಚ್ಚಿ ಹಾಕುವಂಥ ಧಾವಂತದಲ್ಲಿ ಈ ಶವಗಳನ್ನು ಇಲ್ಲಿ ಹೂತು ಹಾಕಲಾಗಿದೆ. 6-7 ಅಡಿ ಅಗಿಲಿಕ್ಕೆ ಸಾಧ್ಯವಾಗೋದಿಲ್ಲ, ಯಾಕಂದ್ರೆ ಅಷ್ಟೊಂದು ಸಮಯ ಅವರಿಗಿರೋದಿಲ್ಲ. ತಕ್ಷಣವೇ ಹೇಗಾದರೂ ಶವವನ್ನು ಹೂತಿಟ್ಟು ಅಲ್ಲಿಂದ ಪರಾರಿಯಾಗಬೇಕು ಎನ್ನೋದಷ್ಟೇ ಅವರ ತಲೆಯಲ್ಲಿರುತ್ತೆ. ಮೊದಲ ಜಾಗ ಏನು ತೋರಿಸಿದ್ದಾನೆ ಆ ಅನಾಮಿಕ ವ್ಯಕ್ತಿ, ಆ ಜಾಗವನ್ನು ಉತ್ಖನನ ಮಾಡಿದ್ರೆ ಈಗ ಆಲ್ರೆಡಿ 4 ಅಡಿ ಮಣ್ಣನ್ನು ಅಗೆಯಲಾಗಿದೆ. 4 ಅಡಿ, 4 ಅಡಿ ಅಗೆದ್ರೂ ಕೂಡ ಶವ ಸಿಕ್ಕಿಲ್ಲ. ಶವ ಸಿಗೋದಿಲ್ಲ ಅಂದರೆ ಅಟ್ಲೀಸ್ಟ್ ಅಸ್ಥಿಪಂಜರವಾದರೂ ಸಿಗಬೇಕಲ್ಲ, ಅದು ಸಿಕ್ಕಿಲ್ಲ. ಹೀಗಾಗಿ ಇನ್ನೂ ಆಳಕ್ಕೆ ಅಗೆಯುವಂಥ ಅವಶ್ಯಕತೆ ಇರೋದ್ರಿಂದ JCBಯನ್ನು ತರಿಸಲಾಗಿದೆ. ಅದರ ಮೂಲಕ ಅಗೆಯುವಂಥ ಕೆಲಸವನ್ನು ಮುಂದುವರಿಸಲಾಗ್ತಾ ಇದೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಗಮನಿಸ್ತಾ ಇದ್ದೀವಿ, ಧಾವಂತದಲ್ಲಿರ್ತಾರೆ, ಪ್ರಕರಣವನ್ನು ಮುಚ್ಚಿ ಹಾಕಬೇಕಾಗಿರುತ್ತೆ. ಮೊದಲು ಶವವನ್ನು ಹೂತಿಟ್ಟು ಅಲ್ಲಿಂದ ಪರಾರಿಯಾದರೆ ಸಾಕಪ್ಪ ಅಂತಿರ್ತಾರೆ. ಹಾಗೆ ನೋಡಬೇಕಾದ್ರೆ ಅತ್ಯಂತ ಆಳಕ್ಕೆ ಅಗೆದು ಶವವನ್ನು ಹೂತಿಡುವಂಥ ಕೆಲಸ ಆಗೋದಿಲ್ಲ. ಯಾಕೆಂದರೆ ಆ ಪ್ರಕರಣವನ್ನು ಮುಚ್ಚಿ ಹಾಕಿ ಅಲ್ಲಿಂದ ಪರಾರಿಯಾಗಬೇಕು ಅನ್ನೋದಷ್ಟೇ ಅವರ ತಲೆಯಲ್ಲಿರುತ್ತೆ. ಬಟ್ ಇಲ್ಲಿ 4 ಅಡಿ ಹೂತಿದ್ದಾರೆ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ಸಾಧ್ಯವಾಗುತ್ತೆ ಅನ್ನೋದನ್ನು ನೋಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನೇತ್ರಾವತಿ ನದಿ ದಂಡೆ, ಧರ್ಮಸ್ಥಳದ ಸುತ್ತಮುತ್ತಲ ಕಾಡು ಅಂತ ಹೇಳಿದ್ರೆ ಅದು ಸುಗಮವಾಗಿ ಸಾಗಬಲ್ಲಂಥ ಕಾಡುಗಳಲ್ಲ. ಆ ಕಾಡುಗಳಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ದಟ್ಟವಾದ ಕಾಡುಗಳು, ಆ ದಟ್ಟವಾದ ಕಾಡುಗಳಲ್ಲಿ ನಡೆದುಕೊಂಡು ಹೋಗೋಕ್ಕೇನೆ ಕಷ್ಟ, ನಡೆದುಕೊಂಡು ಹೋಗೋಕ್ಕೇನೆ ಕಷ್ಟ. ಹೀಗಿದ್ದಾಗ ಹೆಣಭಾರ ಅಂತಾರೆ. ಶವ ಬದುಕಿದ್ದಾಗ ಮನುಷ್ಯನ ಭಾರ ಎಷ್ಟಿರುತ್ತೋ ಗೊತ್ತಿಲ್ಲ, ಆದರೆ ಸತ್ತ ನಂತರ ಆಗುವಂಥ ಭಾರ ಇದೆಯಲ್ಲ, ಅದು ಹೆಣಭಾರ ಅಂತ ಕರೀತಾರೆ ಅದನ್ನು. ಶವ ಭಾರವಾಗಿ ಹೋಗುತ್ತೆ, ಆ ಹೆಣಭಾರವನ್ನು ಹೊತ್ಕೊಂಡು ಹೋಗಬೇಕಲ್ಲ, ಅದು ಈ ದುರ್ಗಮ ಕಾಡಿನಲ್ಲಿ. ಆತ ಶಕ್ತಿವಂತ ಹೌದು, ಶವವನ್ನು ಹೊರಬಲ್ಲಂಥ ಸಾಮರ್ಥ್ಯ ಈ ಅನಾಮಿಕನಿಗಿತ್ತು. ಆದರೆ ಎಲ್ಲವೂ ಕೂಡ ಆಳಕ್ಕೆ ಆಗಿದೆ, ಹೂತಾಕಲಾಗಿದೆ ಅನ್ನೋದು ಕೂಡ ನೋಡಬೇಕಾಗತ್ತೆ. ಈತ ತೋರಿಸಿದಂಥ ಜಾಗದ ಸರಿಯಾದ ರೀತಿಯಲ್ಲಿ ಆತ ಗುರುತಿಸಬೇಕಾಗತ್ತೆ. ಹಾಗಿದ್ದಾಗ ಮಾತ್ರ ಕಳೆಬರಗಳು ಪತ್ತೆ ಆಗುತ್ತೆ.
ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, 4 ಅಡಿ ಅಗೆದ್ರೂ ಕೂಡ ಇಲ್ಲಿವರೆಗೂ ಪತ್ತೆ ಆಗಿಲ್ಲ ಅಂತ ಹೇಳಿದ್ರೆ ಆತ ಆ ಸ್ಥಳವನ್ನ ಗುರುತಿಸುವಲ್ಲಿ ವಿಫಲನಾಗಿದ್ದಾನೆ ಅಂತ ಅಂದುಕೊಳ್ಬೇಕಾ, ಅಥವಾ ಇನ್ನೂ ಆಳಕ್ಕೆ ಆಗಿದ್ರೆ ಕಳೆಬರ ಸಿಗಬಹುದು ಅನ್ನೋ ರೀತಿಯಲ್ಲಿ ಲೆಕ್ಕಾಚಾರನ? ಆ ಕಾರಣದಿಂದಾಗಲೇ ಈಗ JCB entry ಕೊಟ್ಟಿದೆಯಾ? ಸದ್ಯದ ಅಪ್ಡೇಟ್ಸ್ ಏನು ಸಿಗ್ತಾ ಇದೆ ಆದಿತ್ಯ?
ಹೌದು ದಶರಥ್, ಸುಮಾರು 4 ಅಡಿಯಷ್ಟು ಅಗ್ದಿರು. ಆ ಅಗ್ದಿರು ಕೂಡ ಯಾವುದೇ ರೀತಿಯ ಮಾಹಿತಿ ಸಿಕ್ಕಿಲ್ಲ. ಒಂದು ಅದಾದ್ರೆ ಇನ್ನೊಂದು ಕಡೆಯಿಂದ ಬಹಳ ನೀರು, ಅಂದ್ರೆ ಒಂದು ಮಳೆ ಬಿಟ್ಟು ಬಿಡದೆ ಬರ್ತಾ ಇದೆ, ಸುರಿತಾ ಇದೆ. ಆ ನೀರು ಕೂಡ ಅಲ್ಲಿ ಶೇಖರಣೆ ಆಗ್ತಾ ಇದೆ. ಇನ್ನೊಂದ್ ಕಡೆಯಿಂದ ನದಿಯ ನೀರಿನ ಒಂದು ಹೊರತೆ ಏನಿದೆ ಅದು ಕೂಡ ಕೆಳಭಾಗದಲ್ಲಿ ಸಿಗ್ತಾ ಇದೆ. ಸುಮಾರು 3 ಅಡಿ ಹೋದಂತ ಸಂದರ್ಭದಲ್ಲಿ ಅಲ್ಲಿ ನೀರು ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಕಾರ್ಯಾಚರಣೆ ಮ್ಯಾನ್ ಪವರ್ ನ ಯೂಸ್ ಮಾಡಿ ಮಾಡೋದಕ್ಕೆ ಬಹಳ ಇವರಿಗೆ ಕಷ್ಟವಾಗ್ತಾ ಹೋಗುತ್ತೆ. ಇವ್ರು ಅಗೆದಷ್ಟು ಅಲ್ಲಿ ನೀರು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ. ಮತ್ತು ಒಂದು ತುಂಬಾ ಡೀಪ್ ಆಗಿ ಸ್ಟ್ರೇಟ್ ಅವೇ ಆ ಭೂಮಿಯ ಒಳಗಡೆ 3 ಅಡಿ ಆಗಿದ್ರೆ ಇನ್ನೊಂದ್ ಕಡೆಯಿಂದ ಸುತ್ತಳತೆಯನ್ನು ಕೂಡ ಅಗಿತಾ ಹೋಗ್ತಾ ಇದ್ದಾರೆ. ಸೊ ಏನೆಲ್ಲ ವ್ಯಾಪ್ತಿಯಲ್ಲಿ ಈಗ ಅಗೆಯಲಾಗಿದೆಯೋ ಅದೆಲ್ಲವೂ ಕೂಡ ಸುಮಾರು 4 ಅಡಿಯಷ್ಟು ಇತ್ತು. ಈ ಮಿನಿ JCB ಬರುವ ಮುನ್ನ ಸುಮಾರು 4 ಅಡಿಯಲ್ಲಿ ಅಷ್ಟಿತ್ತು. ಸೊ ಅಧಿಕಾರಿಗಳೊಂದು ಬ್ರೇಕ್ ತಗೊಳ್ತಾರೆ, ಬ್ರೇಕ್ ತೆಗೆದುಕೊಂಡು ಒಂದು ಪರಿಶೀಲನೆಯನ್ನ ಮಾಡ್ತಾರೆ. ಸೊ ಈ ವಿಚಾರ ಏನು ಅನುಚೇತ್ ಅವರಿಗೆ ಗೊತ್ತಾಗುತ್ತೋ, DIG Anucheth ಅವರಿಗೆ ಗೊತ್ತಾಗುತ್ತೋ, ಸ್ವತಃ ಅವರು ಕೂಡ ಸ್ಪಾಟಿಗೆ ಬರ್ತಾರೆ. ಯಾಕಂದ್ರೆ ಮ್ಯಾನ್ ಪವರ್ ಇಂದ ಒಂದು ಯಂತ್ರೋಪಕರಣಕ್ಕೆ ಶಿಫ್ಟ್ ಆಗುವಂತದ್ದು ಬಹಳ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದ್ರೆ ನಾಡಿನ ದಿವಸ ಯಾವುದೇ ರೀತಿಯದು ಲೋಪದೋಷ ಅನ್ನುವಂತ ರೀತಿಯಲ್ಲಿ ಆಗ್ಬಾರ್ದು. ಹಾಗಾಗಿ ಅವರೇ ಸ್ಪಾಟಿಗೆ ಬಂದು ಒಂದು ಪರಿಶೀಲನೆ ಮಾಡ್ತಾರೆ. ಮುಂದಕ್ಕೆ ಇಲ್ಲಿ ನಾವು ಮುಂದುವರಿಸಬೇಕು ಅಂದ್ರೆ ಮಿನಿ JCBನೇ ಬೇಕಾಗುತ್ತೆ. ಸೊ ಕೈಯಿಂದ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ವಿಚಾರವನ್ನ ಇವ್ರ ಹತ್ರನೂ ಕೂಡ ಹಂಚಿಕೊಳ್ತಾರೆ. ಅನಾಮಿಕನ ವಕೀಲರು ಯಾರಿದ್ದಾರೋ ಅವರ ಬಳಿ ಕೂಡ ಈ ಮಾಹಿತಿಯನ್ನ ಹಂಚಿಕೊಂಡಂತ ಸಂದರ್ಭ ಅವರು ಕೂಡ ಸಮ್ಮತಿಯನ್ನ ಸೂಚಿಸಿದ ಮೇರೆಗೆ ಈಗ ಮಿನಿ JCB ಕೂಡ ಸ್ಪಾಟಿಗೆ ಬಂದಿದೆ. ಈಗ ಮಿನಿ JCBಯ ಮೂಲಕ ಅಗೆಯುವ ಪ್ರಕ್ರಿಯೆ ನಡೀತಾ ಇದೆ. ಈಗಾಗಲೇ ಒಂದು 4-5 ಅಡಿಯಷ್ಟು ಹೋಗಿದೆ. ಸೊ SIT ಅಧಿಕಾರಿಗಳು ಕೂಡ ನಮ್ಮ ಹತ್ರ ಅಭಿಪ್ರಾಯ ಹಂಚಿಕೊಳ್ಳುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಸೊ ಎಲ್ಲಿಯವರೆಗೂ ಕೂಡ ಅನಾಮಿಕ ದೂರುದಾರ ಅಥವಾ ಅವರ ವಕೀಲರಿಗೆ ಅದು ಸ್ಯಾಟಿಸ್ಫೈ ಆಗುತ್ತೆ ನಾವು ಅಗ್ದಿರುವಂತದ್ದು. ಇನ್ ಕೇಸ್ ಅಲ್ಲಿ ಏನೂ ಇಲ್ಲ ಅಂತ ಆದ್ರೆ ಸೊ ಅವ್ರು ಹೇಳುವವರೆಗೂ ಕೂಡ ನಾವು ನಿಲ್ಸೋದಿಲ್ಲ. ಅದು ಎಷ್ಟು ಡೀಪ್ ಹೋಗುತ್ತೋ ನಾವು ನೋಡ್ತೀವಿ. ಅಂದ್ರೆ ಪ್ರೋಟೋಕಾಲ್ ಅನುಸಾರವಾಗಿ ಸುಮಾರು 6 ಫೀಟ್ ಅಂತ ಇದೆ, ಮಿನಿಮಮ್ 6 ಫೀಟ್ ಅಗಿಬೇಕು ಅಂತ ಇದೆ. ಇನ್ ಕೇಸ್ ಅವರಿಗೆ ಸಮಾಧಾನ ತಂದಿಲ್ಲ, ತುಂಬಾ ಹವಾಮಾನ ವೈಪರೀತ್ಯ, ವಾತಾವರಣದಲ್ಲಿ ಬದಲಾವಣೆ ಆಗಿದೆ, ಒಂದು ತಗ್ಗು ಪ್ರದೇಶ ಇದು, ಸೊ ಗುಡ್ಡ ಕುಸಿತ ಅಥವಾ ಬೇರೆ ಬಂದಂತ ಸಂದರ್ಭ, ಮಣ್ಣು ಮೇಲೆ ಕೆಳಗೆ ಆಗುವಂತ ಇಂತಹ ಘಟನೆಗಳು ನಡೆದಿರಬಹುದು. ಹಾಗಾಗಿ ಅಂತ ಕಾರಣಗಳನ್ನ ಅವ್ರೇನಾದ್ರೂ ನೋಡಿದ್ರೆ ಮತ್ತು ನಾವು ಅಗೆಯೋದಕ್ಕೆ ಸಜ್ಜಾಗಿದ್ದೇವೆ. ಎಲ್ಲಿಯವರೆಗೂ ಕೂಡ ನಾವು ಅಗೆದಿರುವಂತದ್ದು ಒಬ್ಬ ಸಾಕ್ಷಿ ದೂರುದಾರ ಅನಾಮಿಕ ಸೇರಿದಂತೆ ಅವರ ವಕೀಲರಿಗೆ ಅದು ತೃಪ್ತಿ ತಂದಿದ್ಯೋ, ಅದು ಅವರಿಗೆ ಸ್ಯಾಟಿಸ್ಫೈ ಅಂತ ಅನ್ಸುತ್ತು. ಆ ಸ್ಯಾಟಿಸ್ಫ್ಯಾಕ್ಷನ್ ನಮ್ಗೆ ಗೊತ್ತಾಗುವವರೆಗೂ ಕೂಡ ನಾವು ಅಗಿತೀವಿ. ಅದೆಷ್ಟೇ ವಿಳಂಬವಾದ್ರೂ ಪರವಾಗಿಲ್ಲ. ಇವತ್ತಿಗೆ ಕೇವಲ ಒಂದು ಜಾಗಕ್ಕೆ ಮಾತ್ರ ನಮ್ಮ ಇವತ್ತಿನ ಕಾರ್ಯಾಚರಣೆ ಸೀಮಿತವಾದ್ರೂ ಪರವಾಗಿಲ್ಲ. ಸೊ ಅಲ್ಲಿ ಒಂದು ಕನ್ಕ್ಲೂಷನ್ಗೆ ಬರುವವರೆಗೂ, ಅಂದ್ರೆ ಒಂದೋ ಇದೆ, ಇಲ್ಲ ಅಂದ್ರೆ ಇಲ್ಲ ಅನ್ನುವಂತ ಸಂಪೂರ್ಣವಾದ ಕನ್ಕ್ಲೂಷನ್ಗೆ ಬರುವವರೆಗೂ ಕೂಡ ನಾವು ಅಗ್ದೇ ಅಗಿತೀವಿ. ಸೊ ಅದಕ್ಕೋಸ್ಕರ ನಾವು ಈಗ ಮಿನಿ JCB ಅನ್ನ ತರಿಸ್ತಾ ಇದೀವಿ ಅನ್ನುವಂತ ಮಾಹಿತಿಯನ್ನ ನೀಡಿದ್ರು. ಅದಾದ ಕೆಲವೇ ಕ್ಷಣ ಅಂದ್ರೆ ಒಂದು ಅರ್ಧ ಗಂಟೆಯ ಒಳಗೆ ನೀವು JCB ಕೂಡ ಬಂದಿದೆ. ಸೊ ಇನ್ನು ಮುಂದಕ್ಕೆ ಈ ಕಾರ್ಯಾಚರಣೆ ಬಹಳ ವೇಗವನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಬಟ್ ಇರುವಂತ ಒಂದು ಪ್ರಸ್ತುತದ ಬೆಳವಣಿಗೆಗಳನ್ನ ಗಮನಿಸಬೇಕಾದ್ರೆ ಇವತ್ತು ಒಂದೇ ಸಮಾಧಿ ಅಗೆಯುವಿಕೆಗೆ ಮಾತ್ರ ಈ ದಿನ ಸೀಮಿತವಾಗುತ್ತೆ ಅನ್ನುವಂತ ರೀತಿಯಲ್ಲಿ ಕಾಣಿಸ್ತಾ ಇದೆ ದಶರಥ್. ಮುಂದಕ್ಕೆ ಅಧಿಕಾರಿಗಳು ಏನ್ ನಿರ್ಧಾರ ಕೈಗೊಳ್ಳುತ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ.
Yes, thank you Aditya.
ಸುಮಾರು ವರ್ಷಗಳ ಹಿಂದೆ ಆತ.